ನಾನಿವತ್ತು ಬಂದಿರೋದು ಚೌಡಯ್ಯದಾನಪುರಕ್ಕೆ. ಚೌಡಯ್ಯದಾನಪುರದ ವಿಶೇಷತೆ ಏನಂತಂದರೆ, ಇದು ಕಲ್ಯಾಣದ ಚಾಲುಕ್ಯರ ಕಾಲದ ಒಂದು ಪ್ರಮುಖವಾದಂತಹ ದೇವಾಲಯ ಇಲ್ಲಿದೆ. ಬಹು ಸುಂದರವಾದಂಥ ವಾಸ್ತುಶಿಲ್ಪ ಶೈಲಿಯನ್ನು ಹೊಂದಿರುವಂಥದ್ದು. ಪಶ್ಚಿಮದ ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿ ಅಂತಲೇ ಇದನ್ನು ಕರೀತಾರೆ. ಇಲ್ಲಿ ಅಂಬಿಗರ ಚೌಡಯ್ಯ ಅವರಿಗೆ ಇಲ್ಲಿ ಕಲಚೂರಿಗಳ ಒಂದು ಆಳ್ವಿಕೆ ಕಾಲದಲ್ಲಿ ಈ ಒಂದು ಊರನ್ನು ದಾನವಾಗಿ ನೀಡಿದ್ರು ಅಂತ ಕೂಡ ಪ್ರತೀತಿಗಳಿವೆ. ಆದ್ದರಿಂದ ಈ ಒಂದು ಊರಿಗೆ ಚೌಡಯ್ಯ ದಾನಪುರ ಅಂತ ಕೂಡ ಕರೀತಾರೆ. ಅಂದರೆ ಬಸವೇಶ್ವರರು ಕಲಚೂರಿ ವಂಶದಲ್ಲಿ ಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅಂಬಿಗರ ಚೌಡಯ್ಯ ಅವರಿಗೆ ಇವರನ್ನು ದಾನವಾಗಿ ಕೊಟ್ಟಿದ್ದರಿಂದ ಈ ಊರಿಗೆ ಆ ಹೆಸರು ಬಂತು. ಆದರೆ ಈ ದೇವಾಲಯ ಕಟ್ಟಲ್ಪಟ್ಟಿದ್ದು ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ. ಈ ದೇವಾಲಯವನ್ನು ನಾವಿವತ್ತು ನೋಡಲಿಕ್ಕೆ ಹೋಗೋಣ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಮುಕ್ತೇಶ್ವರ ದೇವಾಲಯ. ಮುಕ್ತೇಶ್ವರ ದೇವಾಲಯದ ಅಕ್ಕಪಕ್ಕಗಳಲ್ಲಿ ಕೂಡ ಸಣ್ಣ ಪುಟ್ಟ ದೇವಾಲಯಗಳನ್ನು ನಾವು ಗಮನಿಸಬಹುದು. ಎಲ್ಲ ಕಡೆಗಳಲ್ಲಿ ಕೂಡ ಶಿವಲಿಂಗವನ್ನು ಸ್ಥಾಪಿಸಲಾಗಿದೆ. ಮುಕ್ತೇಶ್ವರ ದೇವಾಲಯದ ಅಕ್ಕಪಕ್ಕದಲ್ಲಿ ಕೂಡ ಇರುವಂತಹ ದೇವಾಲಯಗಳು ಬೇರೆ ಬೇರೆ ಶಿವನ ಹೆಸರುಗಳುಳ್ಳಂತಹ ದೇವಾಲಯಗಳಾಗಿದ್ದಾವೆ. ಗೋಡೆಯ ಮೇಲೆ ಅಲಂಕರಣವನ್ನು ನಾವು ಈ ದೇವಾಲಯದ ಭಾಗಗಳಲ್ಲಿ ಕಾಣ್ತಾ ಇದ್ದೇವೆ. ಈ ಒಂದು ಗೋಡೆಗಳ ಮೇಲೆ, ದೇವಾಲಯದ ಗೋಡೆಗಳ ಮೇಲೆ ಹಲವಾರು ನರ್ತಕಿಯರ ಚಿತ್ರಣ ಕೂಡ ನಾವು ಕಾಣಲಿಕ್ಕೆ ಸಾಧ್ಯವಿದೆ. ಜೊತೆಯಲ್ಲಿ ವಾದ್ಯಗಾರರು ವಾದ್ಯವನ್ನು ನುಡಿಸ್ತಾ ಇರುವಂತಹ ಚಿತ್ರ ಇದೆ. ಸೊಗಸಾದಂತಹ ಒಂದು ಪೀಠದ ಮೇಲೆ ಈ ದೇವಾಲಯವನ್ನು ಕೆತ್ತಲಾಗಿದೆ. ಎರಡು ಕಡೆಗಳಿಂದ ದೇವಾಲಯದ ಪ್ರವೇಶ ಕೂಡ ಇದೆ. ಕಲ್ಯಾಣದ ಚಾಲುಕ್ಯರ ವಾಸ್ತುಶಿಲ್ಪದ ಪ್ರಮುಖ ದೇವಾಲಯಗಳಲ್ಲಿ ಒಂದಾದಂತಹ ಈ ಮುಕ್ತೇಶ್ವರ ದೇವಾಲಯ ಪೂರ್ವಾಭಿಮುಖವಾಗಿ ಇರುವಂತಹ ದೇವಾಲಯವಾಗಿದೆ. ಸಾಮಾನ್ಯ ಶಕ ಸುಮಾರು 1192ರ ಶಾಸನ ಈ ದೇವಾಲಯದ ಕುರಿತು ಉಲ್ಲೇಖವನ್ನು ಮಾಡ್ತದೆ. ಏನಂದರೆ, ಈ ದೇವಾಲಯದ ಈ ಒಂದು ಶಾಸನದ ಪ್ರಕಾರ ಇದನ್ನು ಜಟಾಚೋಳ ವಂಶದ ಗುತ್ತರಸರ ಮಾಂಡಳಿಕನಾಗಿದ್ದಂತಹ ಮಲ್ಲ ಎಂಬಂಥವನು ಸಾಮಾನ್ಯ ಶಕ 1115ರಿಂದ 1120ರ ವೇಳೆಗೆ ಇದನ್ನು ಕಟ್ಟಿಸಿದ ಅಂತ ತಿಳಿದು ಬರುತ್ತದೆ. ಮಾಂಡಳಿಕ ಮಲ್ಲ ಕಟ್ಟಿಸಿರುವಂತಹ ದೇವಾಲಯ ಇದಾಗಿದೆ ಅಂತ ಆಧಾರಗಳು ನಮಗೆ ಶಾಸನಗಳಲ್ಲಿ ದೊರೆತಿದ್ದಾವೆ. ನೋಡಿ, ಇಲ್ಲಿ ಗೋಡೆಗಳ ಮೇಲೆ ಸುಂದರವಾದಂತಹ ಕೆತ್ತನೆಗಳು, ಶಿಲ್ಪಿಯ ಕೈಚಳಕವನ್ನು ನಾವು ಕಾಣುತ್ತೇವೆ. ದೇವತೆಗಳ ಚಿತ್ರಣ ಕೂಡ ಇದೆ. ಆ ಒಂದು ಈ ದೇವಾಲಯವನ್ನು ಕಟ್ಟಿಸುವಂತಹ ಸಂದರ್ಭದಲ್ಲಿ ಬನವಾಸಿಯ ರಾಜ್ಯಪಾಲನಾಗಿ ಗೋವಿಂದರಸ ಇದ್ದ ಅಂತ ಕೂಡ ನಮಗೆ ತಿಳಿದು ಬರ್ತದೆ. ನಂತರ ಸಾಮಾನ್ಯ ಶಕ ಸುಮಾರು 1225ರ ವೇಳೆಗೆ ಕಾಳಮುಖ ಸಂಪ್ರದಾಯಕ್ಕೆ ಸೇರಿದಂತಹ ಶಿವದೇವರು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದರು. ಅಂದರೆ ಇದರನ್ನು ಕೆಲವು ಭಾಗಗಳು ಹಾಳಾಗಿದ್ದರೆ ಅದನ್ನು ಸರಿಪಡಿಸಿದರು ಅಂತ ಕೂಡ ನಮಗೆ ತಿಳಿದು ಬರ್ತದೆ. ಈ ದೇವಾಲಯ ದೂರದಿಂದ ಗಮನಿಸಿ ಎಷ್ಟೊಂದು ಸೊಗಸಾಗಿದೆ. ಇದು ಗರ್ಭಗೃಹವನ್ನು ಒಳಗೊಂಡಿದೆ. ಅದರ ಮೇಲೆ ಕೂಡ ಗೋಪುರವನ್ನು ಕಟ್ಟಲಾಗಿದೆ. ಅಂತರಾಳ ಮತ್ತು ನವರಂಗ ಹಾಗೂ ಮುಖಭಾಗಗಳಲ್ಲಿ ಎರಡು ಮುಖಮಂಟಪಗಳನ್ನು ಇದು ಹೊಂದಿರುವಂಥದ್ದು ವಿಶೇಷವಾಗಿದೆ. ಗರ್ಭಗೃಹದ ಮೇಲ್ಭಾಗದಲ್ಲಿ ತುಂಬ ಸೊಗಸಾದಂತಹ ರೀತಿಗಳಲ್ಲಿ ಕಲ್ಲಿನ ಶಿಲ್ಪದ ಜೋಡಣೆಯನ್ನು ಮಾಡಿದ್ದಾರೆ. ಎಲ್ಲ ಶಿಲ್ಪಗಳು ಕೂಡ ಹೊರಭಾಗದಿಂದ ಅತ್ಯಂತ ಸುಂದರವಾಗಿ ಕೆತ್ತನೆಯನ್ನು ಮಾಡಿ ವಿನ್ಯಾಸಗೊಳಿಸಲಾಗಿದೆ ಎಂಬುದನ್ನು ನಾವು ಕಾಣ್ತೇವೆ. ಇಲ್ಲಿ ಕೆಲವೊಂದು ಮೂರ್ತಿ ಶಿಲ್ಪಗಳು ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಈ ಒಂದು ದೇವಾಲಯಗಳಲ್ಲಿ ನಾವು ಗಣೇಶನ ವಿಗ್ರಹವನ್ನು, ನವಿಲು, ಅದೇ ರೀತಿಯಲ್ಲಿ ಶಿವ, ನೃತ್ಯಗಾರ್ತಿಯರು, ವಾದ್ಯಗಾರರು, ವೀರಭದ್ರ ದೇವರು, ಯಕ್ಷ ಯಕ್ಷಿಣಿಯರ ಚಿತ್ರಗಳು, ಅದು ಆ ರೀತಿಯಾದಂಥ ಕೆತ್ತನೆಗಳು ಮತ್ತು ಸರಸ್ವತಿ, ವಿಷ್ಣು ಎಲ್ಲ ಕೆತ್ತನೆಗಳನ್ನು ಕೂಡ ನಾವು ನೋಡಲಿಕ್ಕೆ ಸಾಧ್ಯವಿದೆ. ದೇವಾಲಯದ ಇನ್ನೊಂದು ಭಾಗದ ದ್ವಾರವನ್ನು ನಾವಿಲ್ಲಿ ಗಮನಿಸ್ತೇವೆ. ಸದ್ಯದ ಸ್ಥಿತಿಯಲ್ಲಿ ಈ ದ್ವಾರದ ಮೂಲಕ ಪ್ರವೇಶ ಇಲ್ಲ. ಆದರೆ ಈ ದ್ವಾರದ ಮುಂಭಾಗದ ಮೇಲ್ಭಾಗದಲ್ಲಿ ನಾವು ಸೀಲಿಂಗ್ ಅಂತ ಏನು ಕರಿತೇವೆ, ಮೇಲ್ಭಾಗದ ಒಂದು ಛಾವಣಿ, ಮೇಲ್ಛಾವಣಿ ಅಂತ ಕನ್ನಡದಲ್ಲಿ ನಾವು ಇದನ್ನು ಹೇಳೋಣ. ಮೇಲ್ಛಾವಣಿಯಲ್ಲಿ ಎಷ್ಟೊಂದು ಸೊಗಸಾದ ಕಲ್ಲಿನ ಕೆತ್ತನೆ ಇದೆ ಎಂಬುದನ್ನು ನಾವು ನೋಡ್ತೇವೆ. ಕೆಲವೊಂದು ವೈಶಿಷ್ಟ್ಯತೆಗಳೇನಿದ್ದಾವೆ, ಇದು ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಮಾತ್ರ ಇಂತಹ ಕೆತ್ತನೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಉಂಟು. ದ್ವಾರ ಮತ್ತು ಸುತ್ತಮುತ್ತಲಿನ ಭಾಗದಲ್ಲಿ ನೋಡಿ, ಇಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ದೇವಾಲಯಗಳು, ವೀರಭದ್ರೇಶ್ವರ ದೇವಾಲಯ ಇವತ್ತು ಪೂಜೆ ಕೂಡ ಮಾಡ್ತಾ ಇದ್ದಾರೆ ಈ ಭಾಗದಲ್ಲಿ. ನೋಡಿ, ಮೇಲ್ಛಾವಣಿಯ ಒಂದು ಸೊಗಸಾದಂತಹ ಚಿತ್ರಣವನ್ನು ನಾವು ನೋಡ್ತೇವೆ. ಈ ದೇವಾಲಯದ ಮುಖಮಂಟಪ, ಎರಡು ಮುಖಮಂಟಪಗಳಿವೆ. ಮುಖಮಂಟಪಗಳ ಮೇಲ್ಭಾಗದಲ್ಲಿ ಮೇಲ್ಛಾವಣಿಯಲ್ಲಿ ಇಂತಹ ಒಂದು ಸೂಕ್ಷ್ಮ ಕೆತ್ತನೆಗಳನ್ನು ನಾವು ನೋಡ್ತೇವೆ. ಹಾಗೂ ಒಂದು ಭಾಗದಿಂದ ಮುಖಮಂಟಪದಿಂದ ನಾವು ಒಳ ಪ್ರವೇಶವನ್ನು ಮಾಡ್ತೇವೆ. ಒಳ ಪ್ರವೇಶವನ್ನು ಮಾಡಿದ ಹಾಗೆ ಇಲ್ಲಿ ಹೊರಗಿನ ಭಾಗದಲ್ಲಿದ್ದಷ್ಟು ಸುಂದರವಾದ ಕೆತ್ತನೆಗಳನ್ನು ನಾವು ಕಾಣದೆ ಹೋದರೂ ಕೂಡ ಕಂಬಗಳ ವಿನ್ಯಾಸ ಮತ್ತು ಗರ್ಭಗುಡಿಯ ದ್ವಾರದ ಪಕ್ಕದ ವಿನ್ಯಾಸಗಳು ತುಂಬ ಸೊಗಸಾಗಿದ್ದಾವೆ. ಇಲ್ಲಿ ನೀವೇನು ಕಾಣ್ತಾ ಇದ್ದೀರಿ, ಮುಕ್ತೇಶ್ವರನ ದರ್ಶನವನ್ನು ಮಾಡ್ತಾ ಇದ್ದೀರಿ. ಮುಕ್ತೇಶ್ವರನನ್ನು ಇಲ್ಲಿ ಸ್ಥಾಪಿಸಲಾಗಿದೆ. ಮುಕ್ತೇಶ್ವರನಿಗಾಗಿ ಈ ದೇವಾಲಯ ಕಟ್ಟಲ್ಪಟ್ಟಿದ್ದು ಮುಕ್ತೇಶ್ವರ ಎಂಬ ಹೆಸರಿನಿಂದ ಕರೆಯಲಾಗ್ತಾ ಇದೆ. ನೋಡಿ, ದೇವಾಲಯದ ಬಾಗಿಲಿನ ಹೊರಭಾಗದಲ್ಲಿ ಇರುವಂತಹ ಕೆತ್ತನೆ, ಇದು ಒಂದು ಸೊಗಸಾದಂತಹ ಕೆತ್ತನೆ. ಇಂತಹ ಕೆತ್ತನೆಯನ್ನು ಈ ಹಾವೇರಿಯ ಬಳಿ ಇರುವಂತಹ ಪುರಸಿದ್ದೇಶ್ವರ ದೇವಾಲಯದಲ್ಲಿ ಕೂಡ ನಾವು ಇದನ್ನು ನೋಡಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಚೌಡಯ್ಯದಾನಪುರದಲ್ಲಿರುವಂತಹ ಮುಕ್ತೇಶ್ವರ ದೇವಾಲಯದಲ್ಲೂ ಕೂಡ ಇಂತಹ ಕೆಲವೊಂದಿಷ್ಟು ಕೆತ್ತನೆಗಳನ್ನು ನಾವು ಕಾಣ್ತೇವೆ. ಧನ್ಯವಾದಗಳು.